ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ. ಮಲ್ಲಣ್ಣ ಯಾದವಾಡ್ ಅವರಿಂದ ಬಿರುಸಿನ ಪ್ರಚಾರ, ಮತಯಾಚನೆ. ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷರಾಗಿರುವ ಮಲ್ಲಣ್ಣ ಯಾದವಾಡ್ ಅವರು ಸಕ್ಕರೆ ಕಾರ್ಖಾನೆಯಲ್ಲಿ ತಾವು ಮಾಡಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ರೈತರಿಗೆ ಮನವರಿಕೆ ಮಾಡುವುದರ ಮೂಲಕ ಮತಯಾಚನೆಯನ್ನ ಮಾಡಿದರು.
ಯಾಕಂದ್ರ ಯಾರು ಮಾತ್ರ ರೊಕ್ಕ ಕೂಡಿಸಿದ್ರ ಮ್ಯಾಗ ಕಣ್ಣು ಬಾಳ್ ಬೀಳ್ತಾವ. ಆದ್ರೆ ಸಾಲ ಮುಕ್ತ ಕಾರ್ಖಾನೆ ಅಂದ್ರೆ ಇದ್ರ ಮ್ಯಾಗ ಕಣ್ಣು ಬಾಳ್ ಬೀಳ್ತಾವ. ನಾಳೆ ನಮ್ಮ ಕಾರ್ಖಾನೆಯೊಳಗ ಅಧಿಕಾರ ನಾ ಹೇಳಿಲ್ಲ ಆಗಲಿ, ಯಾರು ಬೇಕಾದ್ರ ಬಂದು ಪ್ರಜಾಪ್ರಭುತ್ವದೊಳಗ ಯಾರು ಇವತ್ತಿನ ದಿವಸ ಮೊದಲು ನನಗೊಂದು ಪದ್ಧತಿ ಇತ್ತು. ಏನಂತಾರ ಬಾಳ ಮಂದಿ ಹಿರಿಯರಿಗೆ ಗೊತ್ತದ. ಏನ್ ಗೊತ್ತದ ಅಂದ್ರ ಮೊದಲು ನಾವು ಜೀತ ಇಟ್ಕೊತಿದ್ವಿ. ಮೊದಲು ಮನೆಯೊಳಗೆ ಹೆಚ್ಚು ಕೆಲಸ ಆದಂದ್ರ ದುಡಿಮೆ ಜಾಸ್ತಿ ಮಾಡ್ಬೇಕಂತಿದ್ದು ಮನೆಯೊಳಗೆ ಜೀತ ಇಟ್ಕೊತಿದ್ವಿ. ಆ ಜೀತ ಪದ್ಧತಿ ಅಂತ ಮೊದಲಿತ್ತ, ಇವತ್ತಿಲ್ಲ. ಅದು ಯುವಕರಿಗೆ ಗೊತ್ತಿಲ್ಲ. ಆ ಜೀತ ಇಟ್ಕೊಳ್ಳುವಂತ ಪರಿಸ್ಥಿತಿ ಒಳಗೆ ಏನಿತ್ತು ಅಂತಂದ್ರ, ಯಾವ ಜೀತ ಇಟ್ಕೊಂಡಿರ್ತಕ್ಕಂಥ ಮಾಲಕ ಒಂದು ವರ್ಷ ಸರಿಯಾಗಿ ಕೆಲಸ ಮಾಡಿದಂದ್ರ ಅವನು ಮತ್ತೊಮ್ಮೆ ಜೀತ ಇಟ್ಕೊತಿದ್ದ. ಎದಕ್ಕ ಒಳ್ಳೆ ಕೆಲಸ ಮಾಡ್ತಾನ, ನೀವು ಮತ್ತೊಮ್ಮೆ ಇರ್ಲಿ ಅಂತ ಹೇಳಿ. ಹಂಗ ಇವತ್ತಿನ ದಿವಸ ನಾವೆಲ್ಲ ಆಡಳಿತ ಮಂಡಳಿ ಸದಸ್ಯರೇನಿದೆಯಲ್ಲ, ನಮ್ಮ ನಾವ್ ನಾವ್ ಇವತ್ತಿನ ದಿವಸ ಮಾಲಕರು ನೀವು ಅದಕ್ಕೆ ಫ್ಯಾಕ್ಟ್ರಿಗೆ ಫ್ಯಾಕ್ಟ್ರಿ ಮಾಲಕರು ನಾವಲ್ಲ, ನಮಗ ನೀವು ಮಾಲಕರಾಗಿರ್ತಕ್ಕಂಥವ್ರು ನೀವು ನಮ್ಮ ನಡೆಸ್ಲಿ ಅಂತ ಇಷ್ಟು ನಮ್ಮನ್ನ ಇಟ್ಕೊಂಡಿದ್ದೀವಿ. ಆ ಕಾರ್ಖಾನೆ ಒಳಗ ಏನಾದ್ರು ಲೋಪದೋಷಗಳು ಇತ್ತು ಅಂತಂದ್ರೆ ಅದನ್ನ ಸರಿ ಮಾಡುವಂತ ಕೆಲಸ ನಿಟ್ಟಿನೊಳಗೆ ನಮ್ಮ ಕೆಲಸ ಮಾಡಕ್ ಹಚ್ಚಿದ್ದೀವಿ. ಒಂದ್ ವೇಳೆ ನಾವು ಒಳ್ಳೆ ಕೆಲಸ ಮಾಡಿದ್ವಿ ಅಂದ್ರೆ ಜೀತ ಏನೇನಿಲ್ಲ ಆಗಲ್ಲ. ಒಳ್ಳೆ ಕೆಲಸ ಮಾಡಿದ್ವಿ ಅಂತಂದ್ರ ಇನ್ನೊಮ್ಮೆ ಆಶೀರ್ವಾದ ಮಾಡ್ಕೇಸಿಂದ ನಮ್ಮನ್ನ ಕಾರ್ಖಾನೆಯಲ್ಲಿ ಕೆಲಸ ಮಾಡಕ್ ಹಚ್ಚ್ರಿ. ಒಳ್ಳೆ ಕೆಲಸ ಮಾಡಿಲ್ಲ ಅಂತಂದ್ರ ಕಿತ್ತು ಹಾಕುವಂತ ಜವಾಬ್ದಾರಿ ನಿಮ್ಮ ಕೈಯಾಗೈತೆ, ನನ್ನ ಕೈಯಾಗಿಲ್ಲ, ಅದು ಬೇರೆ ಕೈಯಾಗಿಲ್ಲ. ಅದಕ್ಕೆ ನಾ ಈಗ ಏನ್ ಹೇಳತ್ತಂದ್ರ, ಈ ಕಾರ್ಖಾನೆಯನ್ನ ಬೇರೆ ನೀವು ಕೊಟ್ರಂದ್ರ ಅಲ್ಲಿರ್ತಕ್ಕಂಥ ನಟ್ಬೋಲ್ಟು ಸಹಿತ ಬಿಚ್ಕೊಂಡು ಹೋಗಿ ಬೇರೆ ಕೊಡಾಕ ಹಿಂದೆ ಮುಂದೆ ನೋಡೋಲ್ಲ ಅಂತ ಇವತ್ತು ಹೇಳಿ ಇಷ್ಟಪಡ್ತೇನೆ. ಆ ಕಾರ್ಖಾನೆ ಆ ಕಾರ್ಖಾನೆ ಸುಸಜ್ಜಿತವಾಗಿರ್ತಕ್ಕಂಥ ಕಾರ್ಖಾನೆ. ಮಹಾದೇವಪ್ಪಣ್ಣ ಯಾದವಾಡ ಅವರು ಹತ್ತು ವರ್ಷ ಅವರ ಆಡಳಿತ ಅವಧಿಯೊಳಗ ಅಲ್ಲಿರ್ತಕ್ಕಂಥ ಸಾಲ ಮುಕ್ತ ಕಾರ್ಖಾನೆಯನ್ನ ಮಾಡಿ, ಕಾರ್ಖಾನೆ ಇರ್ತಕ್ಕಂಥ ಒಂದು ಎಫ್ ಡಿ ಮಾಡಿ, ಪ್ರತಿ ಹದಿಮೂರು ವರ್ಷ ನಿರಂತರವಾಗಿ ಐದು ಸಾವಿರ ರೂಪಾಯಿ ನೀವು ಸೇರಿಟ್ಟಿರಿ. ಐದು ಸಾವಿರ ರೂಪಾಯಿ ಸೇರಿಗೆ ಹದಿಮೂರು.